ಓಹೋ, ಒಂದು 50 ಬೈಕ್ ಇದೆ ಗುರು. ಜೈ ಶ್ರೀರಾಮ್. ರಾಹುಲ ಎತ್ತ ಗಾಡಿ. ಏನ್ ಗುರು ಇಷ್ಟು ಚೆನ್ನಾಗಿದೆ ಮನೆಗಳಿಲ್ಲೆಲ್ಲ. ತದಾ ಚೆನ್ನಾಗಿದ್ದೀರಾ? ಇಲ್ಲಿಂದ ಅಸಲಿ ಆಫ್ ರೋಡ್.
ಯಾವ ಇವು ಇವೆಲ್ಲ?
ಸೊ ಹಾಯ್ ಹಲೋ ಸ್ನೇಹಿತರೆ, ಮುಂಜಾನೆಯ ಶುಭೋದಯ. ನಾನು ನಿಮ್ಮ Dilee gowda ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತು ರೈಡ್ ಹೋಗ್ತಾ ಇದ್ದೀವಿ. ಮೈಸೂರಿಂದ ಒಂದು ದೊಡ್ಡ ಟೀಮ್ ಬರ್ತಾ ಇದೆ, ಅಂಬಾರಿ ರೈಡರ್ಸ್ ಮತ್ತು ಮೋಟೋ ರೋಡ್ಸ್ ಅಂದ್ಬಿಟ್ಟು. ನಾವು ಇಲ್ಲಿಂದ ನಮ್ಮ ಹುಡುಗರೆಲ್ಲ ಹೋಗ್ತಾ ಇದ್ದೀವಿ. ಸೊ ಇವತ್ತು ಒಂದು 4 ಕ್ಲಬ್ಬು ಕೊಲಾಬ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಗುರು. ಸೊ ಬಾಯ್ಸ್ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಬಾಯ್ಸ್ ಚೆನ್ನಾಗಿದೆಯಾ? ಸೊ ಕೋಟೆ ಇಡ್ಲಿನೇ ಬೇರೆ, ಮತ್ತು ಇಲ್ಲೊಂದು ಕೋಟೆ ಇಡ್ಲಿ ಇದೆ. ಸೊ ಇಲ್ಲೂ ಚೆನ್ನಾಗಿದೆ. ಅಲ್ಲಿ ಬರೀ ಇಡ್ಲಿ ಮಾತ್ರ ಸಿಗುತ್ತೆ, ಇಲ್ಲಿ ಚಿತ್ರಾನ್ನ, ಪೂರಿ, ಪಲಾವು ಎಲ್ಲ ಸಿಗುತ್ತೆ. ಸೊ ಅಲ್ಲಿ ಇಡ್ಲಿ ತಿನ್ನೋರಾದ್ರೆ ಅಲ್ಲಿ ಹೋಗ್ಬೋದು. ಅದು ಸೇಮ್ ಒಂದೇ ರೋಡಲ್ಲಿದೆ. ಇದು ಸ್ಟಾರ್ಟಿಂಗ್ ಸಿಗುತ್ತೆ, ಅದು ಇನ್ನು ಸ್ವಲ್ಪ ಒಳಗಡೆ ಹೋಗ್ಬೇಕು. ಸೊ ಚೆನ್ನಾಗಿದೆ ಅಂತೆ, ಬಾಯ್ಸ್ಗೆಲ್ಲ ಇಷ್ಟ ಆಗಿದೆ. ಸೊ ಮೈಸೂರಿಂದ ಒಂದು 30 ಜನ ಬಂದಿದ್ದಾರೆ. ಹಾಂ ಬಾ, ಬನ್ನಿ ಹೋಗೋಣ ಬಾ.
ಅಣ್ಣ ಅಣ್ಣ ಅಣ್ಣ, ಏನಿದೆ?
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ತಾತ
ಬರೀ ಇಂಥದೆಯಾ?
ಗ್ಯಾಂಗ್ ಎಲ್ಲ ಹಿಂದೆ ಬರ್ತಾ ಇದೆ. ಅದು ಒಂದು ಪುಟ್ಟ ಬ್ರಿಡ್ಜ್ ಇದೆ ನೋಡಿ, ಹಳೇ ರೋಡು ತುಂಬ. ಸುಮಾರು ಒಂದು ಓಹೋ ಒಂದು 50 ಬೈಕ್ ಇದೆ ಗುರು. ಸೊ ಎಲ್ಲ ಬಂದ್ರಾ? ಇನ್ನೂ ಯಾರ್ಯಾರು ಇದ್ದಾರಾ? ಸೊ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ ನೋಡಿ ಫುಲ್ಲು.
ಇರುತ್ತೆ, ಓವರ್ಟೇಕ್ ಮಾಡಕ್ ಹೋಗ್ತೀವಿ, ಎಲ್ಲ ಸಿಂಗಲ್ ರೋಡ್ ಇರುತ್ತೆ. ಓಕೆ, ಮತ್ತೆ ಲೀಡ್ನಲ್ಲಿ ನಾನು ಇಲ್ಲ ದಿಲೀಪ್ ಇರ್ತಾನೆ.
ಸೊ ಲೋಕಲ್ ಏರಿಯಾ ಆಗಿರೋದ್ರಿಂದ ಕ್ರಾಸ್ ಮಾಡ್ತಾ ಇರ್ತಾರೆ ಸಡನ್ ಆಗಿ, ಆದಷ್ಟು ಸ್ಲೋನಲ್ಲೇ ಇರಿ. ಜೈ ಶ್ರೀರಾಮ್. ರಾಹುಲ ಎತ್ತ ಗಾಡಿ. ಒನ್ ಬೈ ಒನ್ ಹೋಗಿ, one by one, one by one ಹೋಗಿ, one by one, one by one, one by one, one one by one ಹೋಗಿ. Crazy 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 crazy.
ಕ್ರೇಜಿ ಅಲ್ವಾ, ಎಷ್ಟು ಜನ ಇದ್ದಾರೆ ನೋಡಿ. ಇದಂತೂ GT ಮಾತ್ರ ಸಕ್ಕತ್ತಾಗಿದೆ ನನಗೆ. ಅಲ್ಲಿ ಮುಂದೆಗಡೆ ಪ್ರಣವ್ ಮತ್ತೆ ನಿರಂಜನ್ ಲೀಡ್ ಮಾಡ್ತಾ ಇದ್ದಾನೆ. ಸೊ ನಾನು ಲಾಸ್ಟಲ್ಲಿ ಇದ್ದೀನಿ. ಇನ್ ಕೇಸ್ ಯಾರಾದರೂ ರೋಡ್ ಏನಾದರೂ ಮಿಸ್ ಆದರೆ, ಸೊ ಅದಕ್ಕೆ ನಾನು ಲಾಸ್ಟಲ್ಲಿ ಲೀಡ್ ಮಾಡ್ತಾ ಇದ್ದೀನಿ. ನನ್ನಿಂದ ಇಬ್ಬರು ಇದ್ದಾರೆ. ಒಂದು ಟೀಮ್ನ ಲೀಡ್ ಮಾಡ್ಬೇಕಂದ್ರೆ ಆ್ಯಕ್ಚುಲಿ ಏನೇನು ಪ್ರಿಸ್ಕ್ರಿಪ್ಷನ್ ಬೇಕು ಅಂತಂದರೆ, ಸೊ ಒಂದು ಡೈರೆಕ್ಷನ್ಸ್ ಕೊಡೋದಾಗಲಿ, ಮತ್ತು ಸ್ಲೋ ಡೌನ್ ಮಾಡ್ಕೊಳೋದಾಗಲಿ, ಮತ್ತು ಮುಂದೆಗಡೆ ಯಾವುದನ್ನ ಗಾಡಿ ಬರ್ತಾಯಿದ್ರೆ ಓವರ್ಟೇಕ್ ಮಾಡಬಾರ್ದು ಅಂತ ಇನ್ಫಾರ್ಮೇಷನ್ ಕೊಡೋದಾಗಲಿ, ಹಿಂದೆಗಡೆ ಯಾರು ಬರ್ತಾ ಇರ್ತಾರೆ ಸೊ ಅವ್ರಿಗೆ ಮುಂದೆಗಡೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರಬೇಕು. ಯಾಕಂದರೆ ಎಲ್ಲ ಸ್ಪೀಡಲ್ಲಿ ಇರ್ತಾರೆ. ಗ್ರೂಪ್ ರೈಡ್ ಮಾಡಬೇಕಾದ್ರೆ ಅದೊಂದು ಮೇಯ್ನು. ಸೊ ಆ್ಯಕ್ಚುಲಿ ಇದನ್ನೆಲ್ಲ ಪ್ಲ್ಯಾನ್ ಮಾಡಿದ್ದು ದರ್ಶನ್ನು. ಸೊ ದರ್ಶನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ಆಕ್ಸಿಡೆಂಟ್ ಆಗಿ. ದರ್ಶನ್ ಆದಷ್ಟು ಬೇಗ ಹುಷಾರಾಗು. ನೆಕ್ಸ್ಟು ರೈಡ್ ಮಾಡೋಣ, ನೆಕ್ಸ್ಟ್ ರೈಡಲ್ಲಿ ನೀನು ಇರಲೇಬೇಕು. ಹೋಗ್ತಾ ಇರೋದು ಗಂಗಾಧರೇಶ್ವರ ಬೆಟ್ಟಕ್ಕೆ. ಇದು ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನೋಡೋಣ ಯಾವ ಥರ ಇದೆ ಏನು ಅಂತ ಮೇಲೆ. ಸೊ ಇಲ್ಲಿ ರೈಟಿಗೆ ತೊಗೊಬೇಕು. ಗುತ್ತಲ ಹುಣಸೆ ಮಹದೇಶ್ವರ ಸ್ವಾಮಿ ದೇವಾಲಯದ ಮಹಾದ್ವಾರ ಅಂತ ಹಾಕಿದ್ದಾರೆ ಇಲ್ಲಿ. ಸೊ ಒಂದು ಹಳ್ಳಿ ಒಳಗಡೆ ಆರ್ಚು ನೋಡಿ ಎಷ್ಟು ಚೆನ್ನಾಗಿದೆ, ಹಸು ಹಂಚು ಮನೆ. ತದಾ ಚೆನ್ನಾಗಿದ್ದೀರಾ? ಏನು ಗುರು ಇಷ್ಟು ಚೆನ್ನಾಗಿದೆ ಮನೆಗಳಿಲ್ಲೆಲ್ಲ ನೋಡಿ. ಸಕ್ಕತ್ತಾಗಿದೆ. ಇಲ್ಲಿಂದ ಆಫ್ ರೋಡ್ ಶುರು. ಇಲ್ಲೊಂದು ದೇವಸ್ಥಾನ ಇದೆ. ಸೊ ಇಲ್ಲಿಂದ ದೇವಸ್ಥಾನ ಎಂಟ್ರೆನ್ಸ್ ನೋಡಿ ಇಲ್ಲಿ ಹಾಕಿದ್ದಾರೆ, ಗಂಗಾಧರೇಶ್ವರ ಸ್ವಾಮಿ ಬೆಟ್ಟಕ್ಕೆ ದಾರಿ. ಇಲ್ಲಿಂದ ಅಸಲಿ ಆಫ್ ರೋಡ್. ಏನಪ್ಪ ಸ್ವಾಮಿ.
ಹೋಗ್ಲೆ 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 ಹೋಗ್ಲೆ. ಸ್ಟಕ್ ಹೋದ್ರಲ್ಲಿ. ಏ ಒಳ್ಳೆ ಅಯ್ಯ, ಅಲ್ಲೇ ಕೇಳ್ದೇನು. ಇರಪ್ಪ, ನಮ್ಮ ಮೇಲಿಂದ ಬರೋ. ಅಲ್ಲೇ ಹಾಕಿ, ಅಲ್ಲೇ ಹಾಕಿ, ಅಲ್ಲೇ ಹಾಕಿ ಬ್ರೋ. ಅವ್ರು ಹೋಗ್ಲಿ ಬ್ರೋ. ಇಲ್ಲೇ ಇಲ್ಲೇ ಇದಲ್ಲ, ಮೇಲ್ಗಡೆ ಎರಡು ಅಟ್ ಎ ಟೈಮ್ ಸ್ಟಿಫ್ ಇದೆ, ಎಲ್ಲ ಸ್ಟ್ರಕ್ ಆಗ್ಬಿಟ್ಟಿದ್ದಾರೆ. ಮೇಲ್ಗಡೆ ಹೋಗಿ ನೋಡೋಣ ಬನ್ನಿ, ಏನು ಬಾಳ್ತಾ ಇದ್ದಾರೆ ಅಂತ. ಏ ಗೇರಲ್ಲಿ ನಿಲ್ಸ್ರಿ, ಎಲ್ಲ ಹಿಂದೆ ತಗೊಂಬಿಡಿ ಹೇಳ್ತೀನಿ. ಇದಂತೂ ಒಂಥರ ಸಾಯಿಲು ಹೇಗಿದೆ. ಹಾಕ್ಬಿಡಿ, ಬಂದ್ಬಿಡಿ ಬ್ರೋ, ಬಂದ್ಬಿಡಿ. ಈ ಗಾಡಿ ಸ್ವಲ್ಪ ಇವಾಗ ಇರೋದು ಆ್ಯಕ್ಚುಲಿ. ಬನ್ನಿ ಬ್ರೋ, ಒಂದು ಯಾರನ್ನ ಇಬ್ರು ಬನ್ನಿ ಇಲ್ಲಿ ಸಪೋರ್ಟ್ ಆಗೋಣ. ಹೋಗ್ಲಿ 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 ಹೋಗ್ಲಿ. ಏನ್ ಗುರು ಇದು? ಆ್ಯಕ್ಚುಲಿ ಇದು ಚೆನ್ನಾಗೇ ಇತ್ತು. ಬೈಕರ್ಸ್ ಬಂದು ಆಫ್ ರೋಡ್ ಆಫ್ ರೋಡ್ ಅಂತ ಈ ಥರ ಮಾಡಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. 40 ಕಿಲೋಮೀಟ್ರಿಂದ ಬರ್ಬೋದು, 400 ಮೀಟ್ರ್ ಬರೋಕ್ಕಾಗಲ್ಲ ಇಲ್ಲಿ. ಏನು ಹೇಳಿ, ಆರಾಮಾಗಿ ಸ್ಪೆಂಡರ್ ಎತ್ಕೊಂಡ್ಬಂದಿದ್ರೆ ನೆಮ್ಮದಿ ಹೋಗ್ಬೋದಾಗಿತ್ತು ಇಲ್ಲಿ. ಬೇಡ ಬೇಡ ಬೇಡ, ಬರ್ಬೇಕು ಬುಲೆಟ್ ಬರ್ಬೇಕು. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಏ ಹೊಡಿತೆ ಹೊಡಿ, ನೀನು ಹೊಡಿತೆ ಹೊಡಿ ಹೊಡಿ. ಬರ್ಬೇಕು ಬರ್ಬೇಕು ರೆಡ್ಲೆ.
ಶಿವನೇ ಶಂಭುಲಿಂಗ. ಏ ಪ್ರಣವ್ 500 500. ಏ ಈಟ್ ಆಗ್ಬಿಡಿ ಫುಲ್ ಗಾಡಿ ಇವಾಗಲ್ಲಿ. ಏ ಇಲ್ಲ, ಇವು 4x4 ಹಾಕೋಣ, ಇದು ಬರುತ್ತೆ. ಗುರು
ಇನ್ನೊಂದ್ಸಲಿ ಗೇರ್ ಚೆಕ್ ಮಾಡು.
4x4 ಹಾಕೊಳ್ಳಿ, 4x4 ಹಾಕೊಳ್ಳಿ.
ಫಸ್ಟ್ ಅಲ್ಲಿ ಐತೆ ತಾನೆ?
ಏ ಏ
ಹಿಂಗೆ
ಹಿಂಗೆ ಬರೋ.
ನೀನ್ ಫಸ್ಟ್ ನೈಟ್ಗೂ ಹಿಂಗೆ ಎದುರ್ಕೊಂಡಿರಲ್ಲ ನಡಿ.
ಸೀರಿಯಸ್ಲಿ ಅಲ್ಲಿಂದ ಬಂದ್ವಿ, ಈ ಒಂದು ಸ್ಟ್ರೆಚ್ನ ಹೊಡಿಯೋಕ್ಕಾಗಿಲ್ಲ. ಏನೆಲ್ಲ ಚಿತಾಲ್ ಪತಾಲ್ ಆಗೋದ್ರು, ಕ್ರೇಜ್ ಆಗಿದೆ ಮಾತ್ರ ಇದು. ಸೊ ನಮ್ಮ ಗಾಡಿ ಸಕ್ಸಸ್ಫುಲ್ ಆದ್ಮೇಲೆ ಹೋಗಿದೆ. ಸೊ ಬನ್ನಿ ಹೋಗೋಣ. ಕೆಲವು ಗಾಡಿ ಎಲ್ಲ ಕೆಳಗಡೆನೆ ಹಾಕ್ಬಿಟ್ಟಿದ್ದಾರೆ, ಆಗಿಲ್ಲ ಅಂತ. ವಾವ್, ವ್ಯೂ ಮಾತ್ರ ಸಕ್ಕತ್ತಾಗಿದೆ ಅಲ್ಲ ಗುರು. ಏಸು ಸಕ್ಕತ್ತಾಗಿ ಐತೆ.